ಶ್ರೀ ಗುರುಭ್ಯೋ ನಮಃ. ಕಲ್ಯಾಣೋತ್ಸವ ಎಂದರೆ ಸಮಸ್ತ ಜಗತ್ತಿನ ಒಡೆಯನಾದ ಸಮಸ್ತರಿಗೂ ಕಲ್ಯಾಣವನ್ನು ಮಾಡುವಂತಹ, ಜಗತ್ ಕುಟುಂಬವನ್ನು ಕಟ್ಟಿಕೊಂಡು ನಡೆಸುವಂತಹ ಪಾರ್ವತಿ ಪರಮೇಶ್ವರರೇ ಆಗಿರಬಹುದು, ಪದ್ಮಾವತಿ ಶ್ರೀನಿವಾಸರೇ ಆಗಿರಬಹುದು, ಶ್ರೀದೇವಿ ಭೂದೇವಿ ಸಮೇತ ವೆಂಕಟೇಶ್ವರ ಕಲ್ಯಾಣವೇ ಆಗಿರಬಹುದು, ಲಕ್ಷ್ಮೀನಾರಾಯಣ ಕಲ್ಯಾಣವೇ ಆಗಿರಬಹುದು, ಎಲ್ಲರನ್ನೂ ಹಾಗೂ ಎಲ್ಲರ ಹಿತವನ್ನು ಕಾಯುವಂತಹ ದೈವಿಕ ಚೈತನ್ಯದಲ್ಲಿ ಎಲ್ಲರ ನಂಬಿಕೆಗಳಿಗೆ ದೀರ್ಘ ಅಮೃತ ಫಲಗಳನ್ನುಂತಹ ದೇವಾನುದೇವತೆಗಳ ಚೈತನ್ಯ ಶಕ್ತಿಗಳನ್ನು ಅಷ್ಟ ದಿಕ್ಕುಗಳಲ್ಲೂ ನಡೆಸುವಂತಹ, ಯಾವುದೇ ಆಗ್ರಹಗಳಿಲ್ಲದೆ ಸರ್ವರನ್ನು ಸಮನಾಗಿ ಅನುಗ್ರಹದಲ್ಲಿ ಅಮೃತಮಯವಾದ ಕೃಪಾ ಕಟಾಕ್ಷಗಳಲ್ಲಿ ಪಾಲಿಸುವ, ಪೋಷಿಸುವ, ಸಂರಕ್ಷಿಸುವ, ಸಕಲ ಜೀವರಾಶಿಗಳಿಗೂ ಸಮಸ್ತವನ್ನು ಅನುಕೂಲಿಸುವ ಚೈತನ್ಯವನ್ನು ಸೃಷ್ಟಿ ಸ್ಥಿತ ಲಯಗಳಲ್ಲಿ ಯಾವುದೇ ದುಃಖದ ಏರುಪೇರುಗಳಾಗದಂತೆ ಮೋಕ್ಷ ಸ್ಥಿತಿಯಲ್ಲಿ ಜಗತ್ತನ್ನು ನಡೆಸುವಂತೆ ಸಂಕಲ್ಪಿಸುತ್ತಾ ಮಾತಾ ಪಿತೃಗಳ ಶಕ್ತಿಯಲ್ಲಿ ಆದಿ ದಂಪತಿಗಳ ಕಲ್ಯಾಣವೆಂದು, ಪ್ರೇಮಮಯವಾದ ಲಕ್ಷ್ಮೀ ಸ್ವರೂಪ ಲಕ್ಷ್ಮೀನಾರಾಯಣ ಕಲ್ಯಾಣವೆಂದು, ಆದರ್ಶ ದಾಂಪತ್ಯದ ರೂಪ ಸ್ವರೂಪಗಳಿಗೆ ಸೀತಾರಾಮರ ಕಲ್ಯಾಣವೆಂದು, ಜಗತ್ತನ್ನು ಪ್ರೇಮಮಯವಾಗಿ ನಡೆಸುವಂತಹ ಭಗವಂತನ ಹೆಸರಿನಲ್ಲಿ ಮನುಕುಲದ ಸಕಲ ಜೀವಕುಲದ ಹಿತಕ್ಕಾಗಿ ನಡೆಸುವಂಥ ಪಂಚಭೂತ ಶಕ್ತಿಗಳ ಯೋಗ ಕಲ್ಯಾಣ ಸ್ಥಿತಿಯೇ ಕಲ್ಯಾಣೋತ್ಸವ. ಮಾನವನ ಕಲ್ಯಾಣಕ್ಕಾಗಿ, ಲೋಕದ ಹಿತಕ್ಕಾಗಿ ದೈವ ಮಾಂಗಲ್ಯ ಧಾರಣೆ ಮಾಡುವುದು ಎಂದು ಅರ್ಥ.